ಪ್ರಾಯೋಜಕರು ಕೇವ ಆಯುರ್ವೇದ.
ಸ್ನೇಹಿತರೆ, ಮನುಷ್ಯರು ಬಡತನವನ್ನು ಅನುಭವಿಸಲು ಪ್ರಮುಖವಾದ ಮೂರು ಕಾರಣಗಳನ್ನು ವಿವರಿಸುತ್ತೇನೆ. ಈ ಕಥೆಯನ್ನು ಸಾಕ್ಷಾತ್ ಗೋಮಾತೆಯೇ ಹೇಳಿದ್ದು. ಯಾರು ಈ ಕಥೆಯನ್ನು ಶ್ರದ್ಧೆ, ಭಕ್ತಿ ಮತ್ತು ಗೌರವದಿಂದ ಕೇಳುತ್ತಾರೋ ಅವರ ಜೀವನದಲ್ಲಿ ಬಡತನವು ಎಂದಿಗೂ ಸುಳಿಯುವುದಿಲ್ಲ. ಇದು ಅಂತಹ ಒಂದು ಅದ್ಭುತವಾದ ಕಥೆ. ಗೋಮಾತೆ ಹೇಳಿದ ಕಥೆ. ಹಿಂದೆ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನವನ್ನು ನಡೆಸಿದಾಗ ಅದರಿಂದ ಅನೇಕ ಅಮೂಲ್ಯವಾದ ವಸ್ತುಗಳು, ಜೀವಿಗಳು ಮತ್ತು ವೃಕ್ಷಗಳು ಉದ್ಭವಿಸಿದವು. ರತ್ನಗಳು, ವಜ್ರ ವೈನೂರ್ಯಗಳ ಜೊತೆಗೆ ಹೊರಬಂದ ಪವಿತ್ರ ಜೀವಿಗಳಲ್ಲಿ ಗೋಮಾತೆಯೂ ಒಬ್ಬಳು. ಮನುಕುಲದ ಕಲ್ಯಾಣಕ್ಕಾಗಿ ಆಕೆಯನ್ನು ಭೂಲೋಕಕ್ಕೆ ಕಳುಹಿಸಲಾಯಿತು. ಈ ವಿಡಿಯೋದಲ್ಲಿ ಮನುಷ್ಯನ ಉದ್ಧಾರಕ್ಕಾಗಿ ಗೋಮಾತೆಯೇ ತಿಳಿಸಿದ ಮೂರು ಪ್ರಮುಖ ಸೂತ್ರಗಳನ್ನು ನಿಮಗೆ ಹೇಳುತ್ತೇನೆ. ಪೂರ್ವಕಾಲದಲ್ಲಿ ಒಬ್ಬ ರೈತ ತನ್ನ ಹೆಂಡತಿಯೊಂದಿಗೆ ಒಂದು ಹಳ್ಳಿಯಲ್ಲಿ ವಾಸವಾಗಿದ್ದನು. ಅವನು ತೀರಾ ಬಡವನಾಗಿದ್ದ. ಹೀಗಿರುವಾಗ ಆ ದಂಪತಿಗೆ ಒಬ್ಬ ಮಗ ಜನಿಸಿದ. ಎಷ್ಟೇ ಕಷ್ಟವಿದ್ದರೂ ಮಗ ಹುಟ್ಟಿದ ಸಂತೋಷ ಅವರಿಗೆ ಇತ್ತು. ಆದರೆ ಮಗು ಬೆಳೆಯುತ್ತಿದ್ದಂತೆ ಅವನಿಗೆ ಕುಡಿಸಲು ಹಾಲು ತರುವುದಕ್ಕೂ ಅವರ ಬಳಿ ಹಣವಿರಲಿಲ್ಲ. ಮನೆಯಲ್ಲಿ ಒಂದು ಹಸುವೂ ಇರಲಿಲ್ಲ. ಇದು ಆ ದಂಪತಿಯ ದೊಡ್ಡ ಚಿಂತೆಯಾಗಿತ್ತು. ಒಂದು ದಿನ ಆ ರೈತನ ಸ್ನೇಹಿತನು ಊರಿಗೆ ಬಂದಿದ್ದ. ತನ್ನ ಸ್ನೇಹಿತನ ಕಷ್ಟವನ್ನು ನೋಡಲಾಗದೆ ಅವನು ಒಂದು ಸಲಹೆ ನೀಡಿದ. ನಮ್ಮೂರಿನಲ್ಲಿ ಒಬ್ಬ ಸಾಧು ಇದ್ದಾರೆ. ಅವರ ಬಳಿ ದೈವಿಕ ಶಕ್ತಿಯುಳ್ಳ ಹಸುವಿದೆ. ನೀನು ಹೇಗಾದರೂ ಮಾಡಿ ಅವರನ್ನು ಬೇಡಿಕೊಂಡು ಆ ಹಸುವನ್ನು ಕರೆತಂದರೆ ನಿನ್ನ ಮಗನಿಗೆ ಹಾಲಿನ ಕೊರತೆ ನೀಗುತ್ತದೆ ಎಂದು ಹೇಳಿದ. ಮರುದಿನ ಬೆಳಿಗ್ಗೆ ಎದ್ದ ಕೂಡಲೇ ರೈತನು ಸ್ನೇಹಿತನ ಊರಿಗೆ ಹೊರಟ. ಅಲ್ಲಿ ಸಾಧುಗಳನ್ನು ಭೇಟಿಯಾಗಿ ಅವರಿಗೆ ನಮಸ್ಕರಿಸಿ, ಅಯ್ಯ, ನಾನು ಬಹಳ ದೂರದಿಂದ ನಿಮ್ಮ ಸಹಾಯವನ್ನು ಕೋರಿ ಬಂದಿದ್ದೇನೆ. ನನ್ನ ಮಗುವಿಗೆ ತಾಯಿಯ ಎದೆ ಹಾಲು ಸಾಕಾಗುತ್ತಿಲ್ಲ. ಹಸುವಿನ ಹಾಲು ಕುಡಿಸೋಣವೆಂದರೆ ನನ್ನ ಬಳಿ ಹಸು ಖರೀದಿಸಲು ಹಣವಿಲ್ಲ. ದಯವಿಟ್ಟು ನಿಮ್ಮಲ್ಲಿರುವ ಹಸುವನ್ನು ನನಗೆ ದಾನವಾಗಿ ನೀಡಿ. ಅದರಿಂದ ನನ್ನ ಮಗನ ಹೊಟ್ಟೆ ತುಂಬುತ್ತದೆ. ಬದಲಿಗೆ ನನ್ನ ಕೈಲಾದಷ್ಟು ಹಣವನ್ನು ನಿಮಗೆ ನೀಡುತ್ತೇನೆ ಎಂದು ಕೇಳಿಕೊಂಡ. ಆ ಮಾತುಗಳನ್ನು ಕೇಳಿದ ಸಾಧುಗಳು ನಗುತ್ತಾ, ನೋಡಪ್ಪ, ನಿನಗೆ ಹಸು ಬೇಕಿದ್ದರೆ ಖಂಡಿತ ಕೊಡುತ್ತೇನೆ, ತೆಗೆದುಕೊಂಡು ಹೋಗು. ನಿನ್ನ ಮಗನ ಹೊಟ್ಟೆ ತುಂಬಿಸು. ಅದಕ್ಕಾಗಿ ನೀನು ನನಗೆ ಯಾವುದೇ ಹಣವನ್ನು ಕೊಡುವ ಅಗತ್ಯವಿಲ್ಲ. ನಾನೊಬ್ಬ ಸಾಧು, ನನಗೆ ಹಣದ ಅವಶ್ಯಕತೆ ಏನಿರುತ್ತದೆ ಹೇಳು. ಆದರೆ ಈ ಹಸುವನ್ನು ನೀನು ಕರೆದುಕೊಂಡು ಹೋಗಬೇಕೆಂದರೆ ನನ್ನ ಕೆಲವು ಷರತ್ತುಗಳನ್ನು ಒಪ್ಪಿಕೊಳ್ಳಬೇಕು ಎಂದರು. ಸಾಧುಗಳು ಮುಂದುವರಿಸಿ, ಯಾವ ಮನೆಯೊಳಗೆ ಗೋಮಾತೆ ಪ್ರವೇಶಿಸುತ್ತಾಳೋ ಆ ಮನೆಗೆ ಲಕ್ಷ್ಮೀಧನ ವೈಭವ ಎಲ್ಲವೂ ಆಕೆಯ ಹಿಂದೆಯೇ ಬರುತ್ತವೆ. ಏಕೆಂದರೆ ಹಸುವಿನ ಶರೀರದಲ್ಲಿ ಮೂವಮೂರು ಕೋಟಿ ದೇವತೆಗಳು ನೆಲೆಸಿರುತ್ತಾರೆ. ಆ ದೇವತೆಗಳ ಸಂಪೂರ್ಣ ಆಶೀರ್ವಾದ ಗೋಮಾತೆಯ ಮೇಲೆ ಇರುತ್ತದೆ. ಹಾಗಾಗಿ ಗೋಮಾತೆ ಕಾಲಿಟ್ಟ ಮನೆಯಲ್ಲಿ ಸುಖ, ಸಂತೋಷ ಮತ್ತು ದೈವಶಕ್ತಿ ನೆಲೆಸುತ್ತದೆ. ನೀನು ಈ ಹಸುವನ್ನು ಇಲ್ಲಿಂದ ಕರೆದೊಯ್ದ ನಂತರ ಅದು ಇರಲು, ತಿನ್ನಲು ಮತ್ತು ಕುಡಿಯಲು ಉತ್ತಮ ವ್ಯವಸ್ಥೆ ಮಾಡಬೇಕು. ಯಾವ ಮನೆಯಲ್ಲಿ ಗೋಮಾತೆ ಇರುತ್ತಾಳೋ ಆ ಮನೆಯಲ್ಲಿ ಹಣಕ್ಕೆ ಎಂದಿಗೂ ಕೊರತೆಯಾಗುವುದಿಲ್ಲ.
ಗೋಮಾತೆಯೊಂದಿಗೆ ಗಣಪತಿಯ ಅನುಗ್ರಹವೂ ಬರುತ್ತದೆ. ಆದ್ದರಿಂದ ಪ್ರತಿದಿನ ಬೆಳಿಗ್ಗೆ ಎದ್ದ ಕೂಡಲೇ ಗರಿಕೆ ಹುಲ್ಲನ್ನು ಹಸುವಿಗೆ ಮೇವಾಗಿ ನೀಡಬೇಕು. ಆಗ ಗಣಪತಿಯು ತೃಪ್ತನಾಗುತ್ತಾನೆ. ಇದರಿಂದ ದಾರಿದ್ರ್ಯವು ಸಂಪೂರ್ಣವಾಗಿ ತೊಲಗಿ ನಿನಗೂ ನಿನ್ನ ಮನೆಗೂ ಸಿರಿ ಸಂಪತ್ತು ಒಲಿಯುತ್ತದೆ. ಆದರೆ ಒಂದು ಮಾತು ನೆನಪಿಡು ಎಂದು ಎಚ್ಚರಿಸಿದರು. ಈ ಹಸುವಿನಿಂದ ನೀನು ಲಾಭ ಪಡೆಯುವವರೆಗೂ, ಅಂದರೆ ಅದು ಹಾಲು ಕೊಡುವವರೆಗೂ ಅದನ್ನು ಶ್ರದ್ಧೆಯಿಂದ ಪೋಷಿಸಬೇಕು. ಹಾಲು ಕೊಡುವುದನ್ನು ನಿಲ್ಲಿಸಿದ ತಕ್ಷಣ ಅದನ್ನು ಅನಾಥೆಯಂತೆ ಮನೆಯಿಂದ ಹೊರಹಾಕಬಾರದು. ಒಂದು ವೇಳೆ ನೀನು ಹಾಗೆ ಮಾಡಿದರೆ ಆ ಕ್ಷಣದಿಂದಲೇ ನಿನಗೆ ಕೆಟ್ಟ ಕಾಲ ಪ್ರಾರಂಭವಾಗುತ್ತದೆ ಎಂಬುದನ್ನು ಮರೆಯಬೇಡ ಎಂದು ಹೇಳಿ ಸಾಧುಗಳು ಹಸುವನ್ನು ರೈತನಿಗೆ ಕೊಟ್ಟು ಕಳುಹಿಸಿದರು. ರೈತನು ಸಂತೋಷದಿಂದ ಹಸುವನ್ನು ಮನೆಗೆ ಕರೆತಂದನು. ಅದಕ್ಕೆ ಬೇಕಾದ ಎಲ್ಲಾ ವ್ಯವಸ್ಥೆಗಳನ್ನು ಮಾಡಿದ. ಹಸುವನ್ನು ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ಗೋಮಾತೆಯು ಹಾಲು ಕೊಡಲು ಪ್ರಾರಂಭಿಸಿತು. ಯಾವ ದಿನ ಆ ಹಸುವು ರೈತನ ಮನೆಗೆ ಕಾಲಿಟ್ಟಿತೋ ಅಂದಿನಿಂದ ಅವನ ಅದೃಷ್ಟವೇ ಬದಲಾಗಿ ಹೋಯಿತು. ನೋಡನೋಡುತ್ತಿದ್ದಂತೆಯೇ ಆತ ಆ ಊರಿನ ಶ್ರೀಮಂತರಲ್ಲಿ ಒಬ್ಬನಾದ. ದೊಡ್ಡ ಮನೆ, ಹೆಂಡತಿಯ ಮೈತುಂಬಾ ಒಡವೆ, ಮನೆಗೆಲಸದವರು, ಅನೇಕ ಹಸುಗಳು, ಹೀಗೆ ಅವನ ಜೀವನ ಸಂಪೂರ್ಣವಾಗಿ ಬದಲಾಗಿತ್ತು. ಅವನು ಹೊರಗೆ ಹೋಗುವಾಗ ಹಸುವನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ತನ್ನ ಹೆಂಡತಿಗೆ ವಹಿಸಿ ಹೋಗುತ್ತಿದ್ದ. ಹೀಗೆ ದಿನಗಳು ಕಳೆದವು. ಹಸುವಿಗೆ ವಯಸ್ಸಾಗಿ ಹಾಲು ಕೊಡುವುದನ್ನು ನಿಲ್ಲಿಸಿತು. ಅಂದಿನಿಂದ ರೈತನು ನಿಧಾನವಾಗಿ ಬದಲಾದ. ಇತರ ಹಸುಗಳ ಮೇಲೆ ತೋರಿಸುತ್ತಿದ್ದ ಪ್ರೀತಿ ಕಾಳಜಿಯನ್ನು ಈ ಹಸುವಿನ ಮೇಲೆ ತೋರಿಸುತ್ತಿರಲಿಲ್ಲ. ಅದರ ಹತ್ತಿರ ಹೋಗುವುದನ್ನೇ ನಿಲ್ಲಿಸಿಬಿಟ್ಟ. ಎಲ್ಲೋ ಒಂದು ಮೂಲೆಯಲ್ಲಿ ಅದನ್ನು ಕಟ್ಟಿಹಾಕುತ್ತಿದ್ದ. ಬೆಳಿಗ್ಗೆ ಎದ್ದು ಹುಲ್ಲು ಹಾಕುವುದನ್ನೂ ನಿಲ್ಲಿಸಿದ. ಕೆಲ ದಿನಗಳ ನಂತರ ಒಂದು ದಿನ ರೈತನು ಕೋಪದಿಂದ ಹಸುವಿನ ಬಳಿ ಬಂದು ಅದರ ಮೂಗುದಾರ ಹಿಡಿದು ದರದರನೆ ಎಳೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು ಬಂದನು. ಮನೆಗೆ ಬಂದು ನೋಡಿದರೆ ಅಲ್ಲಿಯವರೆಗೂ ಆರೋಗ್ಯವಾಗಿದ್ದ ಅವನ ಮಗ ಇದ್ದಕ್ಕಿದ್ದಂತೆ ಹಾಸಿಗೆ ಹಿಡಿದಿದ್ದ. ತಕ್ಷಣ ಮಗನನ್ನು ವೈದ್ಯರ ಬಳಿ ಕರೆದೊಯ್ದು, ವೈದ್ಯರೇ, ಎಷ್ಟೇ ಖರ್ಚಾದರೂ ಚಿಂತೆಯಿಲ್ಲ, ನನ್ನ ಮಗನನ್ನು ಉಳಿಸಿಕೊಡಿ ಎಂದು ಬೇಡಿದ. ಆದರೆ ಆ ಹುಡುಗನಿಗೆ ಬಂದ ಕಾಯಿಲೆ ಯಾವುದೆಂದು ವೈದ್ಯರಿಗೆ ತಿಳಿಯಲೇ ಇಲ್ಲ. ದಿನೇ ದಿನೇ ಹುಡುಗನ ಆರೋಗ್ಯ ಕ್ಷೀಣಿಸುತ್ತಾ ಹೋಯಿತು. ರೈತನು ತನ್ನಲ್ಲಿದ್ದ ಹಣವನ್ನೆಲ್ಲ ಮಗನ ಚಿಕಿತ್ಸೆಗಾಗಿ ಖರ್ಚು ಮಾಡಿದ. ಕೊನೆಗೆ ತನ್ನಲ್ಲಿದ್ದ ಮನೆ ಒಡವೆ ಹಸುಗಳನ್ನೆಲ್ಲ ಮಾರಿಬಿಟ್ಟ. ಮತ್ತೆ ಅವನು ಕಡುಬಡವನಾದ. ಮಗನ ಚಿಕಿತ್ಸೆಗೂ ಹಣವಿಲ್ಲ, ತಿನ್ನಲು ಅನ್ನವೂ ಇಲ್ಲದ ಸ್ಥಿತಿ ಬಂತು. ಅಸಹಾಯಕನಾಗಿ ಆಸ್ಪತ್ರೆಯಿಂದ ಮಗನನ್ನು ಕರೆದುಕೊಂಡು ಮೊದಲು ತಾನಿದ್ದ ಗುಡಿಸಲಿಗೆ ಬಂದ. ಮಗನನ್ನು ಅಪ್ಪಿಕೊಂಡು ಜೋರಾಗಿ ಅಳಲು ಪ್ರಾರಂಭಿಸಿದ. ಕಣ್ಣೀರೆಲ್ಲ ಬತ್ತಿಹೋದ ಮೇಲೆ ಅವನಿಗೆ ಸಾಧುಗಳು ಹೇಳಿದ ಮಾತುಗಳು ನೆನಪಾದವು. ಹಾಲು ಕೊಡುವವರೆಗೂ ಹಸುವನ್ನು ಚೆನ್ನಾಗಿ ನೋಡಿಕೊಂಡು ಹಾಲು ನಿಲ್ಲಿಸಿದ ತಕ್ಷಣ ಬೀದಿಗೆ ಅಟ್ಟಿದೆನಲ್ಲ, ನಾನೆಂತ ನೀಚ ಎಂದುಕೊಂಡು ಹಸುವನ್ನು ಹುಡುಕುತ್ತಾ ಕಾಡಿಗೆ ಓಡಿದ. ಎರಡು ದಿನಗಳ ಹುಡುಕಾಟದ ನಂತರ ಹಸು ಸಿಕ್ಕಿತು. ಅದರ ಕಾಲಿಗೆ ಬಿದ್ದು, ಅಮ್ಮ ಗೋಮಾತೆ, ನನ್ನನ್ನು ಕ್ಷಮಿಸು ಎಂದು ಗೋಳಾಡಿದ. ಆಗ ಗೋಮಾತೆಯು ಮಾನವನ ಕಂಠದಲ್ಲಿ ಮಾತನಾಡಿತು.
ಮನುಷ್ಯನೇ, ನೀನು ಇತರರಿಗೆ ಏನನ್ನು ಕೊಡುತ್ತೀಯೋ ಅದೇ ನಿನಗೆ ಮರಳಿ ಬರುತ್ತದೆ. ನಾನು ನಿನಗೆ ಮೂರು ಮಾತುಗಳನ್ನು ಹೇಳುತ್ತೇನೆ. ಇಂದಿನಿಂದ ಈ ಮೂರು ಮಾತುಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೊ. ಒಂದು, ಯಾವಾಗಲೂ ಯಾರಿಗೂ ಮೋಸ ಮಾಡಬೇಡ. ಯಾವ ವ್ಯಕ್ತಿ ಇತರರಿಗೆ ಮೋಸ ಮಾಡುತ್ತಾನೋ ಆ ಕ್ಷಣಕ್ಕೆ ಅವನಿಗೆ ಲಾಭವಾದಂತೆ ಕಂಡರೂ ಅದು ಅವನ ಬಳಿ ಶಾಶ್ವತವಾಗಿ ಉಳಿಯುವುದಿಲ್ಲ. ಆ ಲಾಭದಿಂದ ಅವನು ಎಂದಿಗೂ ಸುಖವಾಗಿರಲು ಸಾಧ್ಯವಿಲ್ಲ. ಇನ್ನೊಬ್ಬರ ಅನ್ನವನ್ನು ನೀನು ಕಸಿದುಕೊಂಡರೆ ಆ ಕ್ಷಣಕ್ಕೆ ನಿನ್ನ ಹೊಟ್ಟೆ ತುಂಬಬಹುದು, ಆದರೆ ಅದರ ಫಲವಾಗಿ ನೀನು ಅನೇಕ ದಿನಗಳು ಉಪವಾಸವಿರಬೇಕಾಗುತ್ತದೆ. ಹಾಗೆಯೇ ಕೊಟ್ಟ ಮಾತನ್ನು ಎಂದಿಗೂ ಮರೆಯಬಾರದು. ಎರಡು, ಯಾವಾಗಲೂ ನಿನ್ನ ಮೇಲೆ, ನಿನ್ನವರ ಮೇಲೆ ಮತ್ತು ಹಣದ ಮೇಲೆ ಅತಿಯಾದ ವ್ಯಾಮೋಹವನ್ನು ಇಟ್ಟುಕೊಳ್ಳಬೇಡ. ಯಾವಾಗ ನೀನು ನಿನ್ನ ಮೇಲೆ ಅತಿಯಾದ ಪ್ರೀತಿಯನ್ನು ಬೆಳೆಸಿಕೊಳ್ಳುತ್ತೀಯೋ ಆಗ ನೀನು ಖಂಡಿತವಾಗಿಯೂ ಇತರರಿಂದ ಮೋಸ ಹೋಗುತ್ತೀಯೆ. ಏಕೆಂದರೆ ತನ್ನನ್ನು ತಾನೇ ಹೆಚ್ಚು ಪ್ರೀತಿಸುವ ವ್ಯಕ್ತಿಯನ್ನು ಯಾರಾದರೂ ಸ್ವಲ್ಪ ಹೊಗಳಿದರೂ ಅದಕ್ಕೆ ಮರುಳಾಗಿ ಸುಲಭವಾಗಿ ಮೋಸ ಹೋಗುತ್ತಾರೆ. ಹಾಗೆಯೇ ನಿನ್ನವರೆಂದು ಭಾವಿಸಿದವರ ಮೇಲೆ ಅತಿಯಾದ ಪ್ರೀತಿ ಬೆಳೆಸಿಕೊಂಡಾಗ ಅವರಿಂದಲೇ ನಿನಗೆ ನೋವಾಗಬಹುದು. ಅವರು ನಿನ್ನನ್ನು ಬಿಟ್ಟು ದೂರವಾದಾಗ ನೀನು ಕುಗ್ಗಿ ಹೋಗುತ್ತೀಯೆ. ಅದರಿಂದ ಜೀವನವನ್ನೇ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬರಬಹುದು. ಇನ್ನು ಹಣದ ಮೇಲೆ ಆಸೆ ಇಟ್ಟುಕೊಳ್ಳಬೇಡ, ಏಕೆಂದರೆ ಹಣ ಎಂದಿಗೂ ಶಾಶ್ವತವಲ್ಲ. ನೀನು ಮೊದಲು ಬಡವನಾಗಿದ್ದೆ, ಮಧ್ಯದಲ್ಲಿ ಶ್ರೀಮಂತನಾದೆ, ಈಗ ಮತ್ತೆ ಬಡವನಾಗಿದ್ದೀಯೆ. ಹಣ ಇಂದು ನಿನ್ನ ಬಳಿ ಇದ್ದರೆ ನಾಳೆ ಮತ್ತೊಬ್ಬರ ಸ್ವತ್ತಾಗುತ್ತದೆ. ಮೂರು, ನಿನ್ನ ಮನೆಯಲ್ಲಿ ನಡೆದ ಜಗಳಗಳು, ಖಾಸಗಿ ಸಂಭಾಷಣೆಗಳು ಮತ್ತು ಕಷ್ಟಗಳನ್ನು ಎಂದಿಗೂ ಮೂರನೇ ವ್ಯಕ್ತಿಯೊಂದಿಗೆ ಹಂಚಿಕೊಳ್ಳಬೇಡ. ಹಾಗೆ ಹೇಳಿಕೊಂಡಾಗ ಅವರು ನಿನ್ನ ಪರಿಸ್ಥಿತಿಯನ್ನು ತಮ್ಮ ಲಾಭಕ್ಕಾಗಿ ಬಳಸಿಕೊಳ್ಳಲು ಯೋಚಿಸುತ್ತಾರೆ. ಇದರಿಂದ ನಿನ್ನ ಜೀವನಕ್ಕೆ ಮತ್ತು ನಿನ್ನ ಗುರಿಗಳಿಗೆ ಹಾನಿಯಾಗುತ್ತದೆ. ನನ್ನಿಂದ ನಿನಗೆ ಲಾಭವಿದ್ದಾಗ ನನ್ನನ್ನು ಚೆನ್ನಾಗಿ ನೋಡಿಕೊಂಡೆ. ಈಗ ನನ್ನಿಂದ ಯಾವ ಲಾಭವೂ ಇಲ್ಲವೆಂದು ತಿಳಿದಾಗ ಕೆಲವು ದಿನಗಳ ಕಾಲ ನನ್ನನ್ನು ಪೋಷಿಸಲು ಕೂಡ ನಿನಗೆ ಮನಸ್ಸು ಬರಲಿಲ್ಲ. ಸಾಧುವಿಗೆ ಕೊಟ್ಟ ಮಾತನ್ನು ಮರೆತುಬಿಟ್ಟೆ. ಈಗ ನಿನ್ನ ಮಗನ ಆರೋಗ್ಯ ಹದಗೆಟ್ಟು ನೀನು ಬಡವನಾದೆ ಎಂಬ ಕಾರಣಕ್ಕಾಗಿಯೇ ನಿನಗೆ ಬುದ್ಧಿ ಬಂದು ನನ್ನನ್ನು ಹುಡುಕಿಕೊಂಡು ಬಂದಿದ್ದೀಯೆ. ಒಂದು ವೇಳೆ ಇದೆಲ್ಲ ನಡೆಯದೇ ಹೋಗಿದ್ದರೆ ನಿನಗೆ ನನ್ನ ನೆನಪು ಇರುತ್ತಿರಲಿಲ್ಲ. ಇರಲಿ, ನಾನು ಹೇಳಿದ ಈ ಮೂರು ಮಾತುಗಳನ್ನು ನಿನ್ನ ಜೀವನದಲ್ಲಿ ಪಾಲಿಸು, ಎಲ್ಲವೂ ಸರಿಹೋಗುತ್ತದೆ ಎಂದು ಹೇಳಿ ಹಸು ಹೊರಟು ಹೋಯಿತು. ರೈತನು ಮನೆಗೆ ಬಂದು ಗೋಮಾತೆ ಹೇಳಿದಂತೆ ಬದುಕಲು ಪ್ರಾರಂಭಿಸಿದ. ಒಂದು ವರ್ಷ ಇದೇ ರೀತಿ ಕಳೆದ ನಂತರ ಆ ಹಸುವು ರೈತನ ಮನೆಗೆ ಹಿಂದಿರುಗಿ ಬಂತು. ಅಂದಿನಿಂದ ರೈತನ ಬದುಕು ಮತ್ತೆ ಹಸನಾಯಿತು. ಅವನು ನಿಧಾನವಾಗಿ ಮತ್ತೆ ಶ್ರೀಮಂತನಾದ. ಮಗನ ಆರೋಗ್ಯವು ಸಂಪೂರ್ಣವಾಗಿ ಸರಿಹೋಯಿತು. ಕಳೆದುಕೊಂಡಿದ್ದ ಹಣ, ಆಸ್ತಿ, ಒಡವೆ, ಮನೆ ಮತ್ತು ಹಸುಗಳೆಲ್ಲವೂ ಮರಳಿ ಬಂದವು. ಆದರೆ ಈ ಬಾರಿ ರೈತನು ಗರ್ವಪಡದೆ ನ್ಯಾಯಯುತವಾಗಿ ಜೀವನ ನಡೆಸಿದ. ತನಗಿದ್ದಷ್ಟರಲ್ಲಿಯೇ ದಾನ ಧರ್ಮ ಮಾಡುತ್ತಾ ಪ್ರಾಣಿಗಳನ್ನು ಕೇವಲ ಲಾಭಕ್ಕಾಗಿ ನೋಡದೆ ಅವುಗಳನ್ನು ತನ್ನ ಕುಟುಂಬದ ಸದಸ್ಯರಂತೆ ಪ್ರೀತಿಸಿದ. ಅಂದಿನಿಂದ ಆ ರೈತನು ತನ್ನ ಜೀವನದಲ್ಲಿ ಎಂದಿಗೂ ಬಡತನವನ್ನು ಅನುಭವಿಸಲಿಲ್ಲ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.